One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಜಗಳೂರಿನ ಶಾಸಕ ಬಿ ದೇವೇಂದ್ರಪ್ಪ ದರ್ಪವನ್ನು ಮೆರೆದಿದ್ದಾರೆ. ಅಂಗಡಿ ಮಾಲೀಕನಿಗೆ ಆವಾಜ್ ಹಾಕುವ ಮೂಲಕ ದರ್ಪವನ್ನು ಮೆರೆದಿದ್ದಾರೆ. ಇದರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ದೇವೇಂದ್ರಪ್ಪ ಯಾರಿಗೆ ಆವಾಜ್ ಹಾಕಿರುವಂಥದ್ದು, ಯಾಕೆ ಆವಾಜ್ ಹಾಕಿದ್ದಾರೆ, ಸೊ ಅದ್ರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ಬ್ರೇಕಿಂಗ್ ನೋಡ್ತಾ ಹೋಗೋಣಂತೆ, ಯಾಕೆ ಈ ಒಂದು ಘಟನೆ ನಡೀತು ಅಂತೇಳಿ. ಎಸ್, ಬ್ರೇಕ್. ಶಾಸಕರ ಬಾಯಲ್ಲಿ ಇದೆಂಥ ಮಾತು, ಅಂಗಡಿಗೆ ಬೆಂಕಿ ಹಚ್ಚುತ್ತೇನೆ ಎಂದ ಶಾಸಕ, ಜಗಳೂರು ಶಾಸಕ ಬಿ ದೇವೇಂದ್ರಪ್ಪನವರ ಮಾತಿದು. ಲೇ ಮುದಿಯ ಏನ್ಲೇ ನಿನ್ನದು ಎಂದು ಆವಾಜ್ ಹಾಕಿದ ಶಾಸಕ ಬಿ ದೇವೇಂದ್ರಪ್ಪ. ಅಂಗಡಿ ಮಾಲೀಕನಿಗೆ ಆವಾಜ್ ಹಾಕಿದ ಶಾಸಕ ಬಿ ದೇವೇಂದ್ರಪ್ಪ. ಜಗಳೂರು congress ಶಾಸಕ ಬಿ ದೇವೇಂದ್ರಪ್ಪನ ದರ್ಪ ಇದು. ಅಂಗಡಿ ಮಾಲೀಕನ ಮೇಲೆ ದರ್ಪ ತೋರಿದ ಶಾಸಕ. ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ವಿಚಾರಕ್ಕೆ ಆವಾಜ್ ಹಾಕಿದ್ದಾರೆ. ಜಗಳೂರು ಪಟ್ಟಣದ ಮಲ್ಪೆ ಮಂಗಳೂರು ರಸ್ತೆ ಅಗಲೀಕರಣ ಆಗ್ತಿದೆ. ಅಗಲೀಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟಡ ತೆರವು ಮಾಡದಂತೆ ಕೋರ್ಟ್ ಮೊರೆ ಹೋಗಿದ್ದ ಅಂಗಡಿ ಮಾಲೀಕ, ಒತ್ತುವರಿ ಕಟ್ಟಡಗಳ ತೆರವಿಗೆ ಮುಂದಾಗಿದ್ದ ಅಧಿಕಾರಿಗಳು ಈ ವೇಳೆ ಬಂದಂಥ ಶಾಸಕರು ಆವಾಜ್ ಹಾಕಿದ್ದಾರೆ. ಕಟ್ಟಡ ತೆರವುಗೊಳಿಸದಂತೆ ಸ್ಟೇ ತರಲು ಕೋರ್ಟ್ ಮೆಟ್ಟಿಲೇರಿದ್ದ ಮಾಲೀಕ, ಅಂಗಡಿ ಮಾಲೀಕನ ವಿರುದ್ಧ ಹೌಹಾರಿದ ಶಾಸಕ. ಎಸ್, ಇದು ಜಗಳೂರು ಶಾಸಕನ ದರ್ಪದ ಸುದ್ದಿ ಇದು. ಅಂಗಡಿ ಮಾಲೀಕನಿಗೆ ಏನ್ಲೇ ಮುದಿಯ ನಿಂದು ಅಂತೇಳಿ ಆವಾಜನ್ನು ಹಾಕಿದ್ದಾರೆ. ರಾಜಕಾಲುವೆ ಮೇಲೆ ಒತ್ತುವರಿ ಮಾಡಿ ಬಿಲ್ಡಿಂಗನ್ನು ಕಟ್ಟಿದ್ದೀಯಾ, ಈಗ ನೀನು ಕೋರ್ಟಿಗೆ ಹೋಗಿ ಸ್ಟೇ ತರ್ತೀಯ, ನೀನು ಅಂಗಡಿಗೆ ಬೆಂಕಿ ಹಚ್ಚುತ್ತೀನಿ ಅಂತೇಳಿ ಶಾಸಕ ಬಿ ದೇವೇಂದ್ರಪ್ಪ ಬೆಳ್ಳಂ ಬೆಳಗ್ಗೆ ಗರಂ ಆಗಿರೋದ್ರ ಜೊತೆಗೆ ಆವಾಜನ್ನು ಹಾಕಿದ್ದಾರೆ. ಎಸ್, ಶಾಸಕ ದೇವೇಂದ್ರಪ್ಪ ಅಂಗಡಿ ಮಾಲೀಕನಿಗೆ ಹಾಕಿದ ಆವಾಜ್ ಏನು, ಯಾಕೆ ಆವಾಜ್ ಹಾಕ್ದ, ಏನಂತ ಆವಾಜ್ ಹಾಕಿದ್ರು ಅಂತೇಳಿ ಈ ವಿಡಿಯೋನ ನೋಡಿ ನಾನು ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ಯಾವ ಕೊಟ್ಟ ನಿನಗೆ?
ಅಲ್ಲ, ಅಷ್ಟು ಅಷ್ಟು ಅರ್ಥ ಮಾಡ್ಕೊಂಬೇಕು. ಸತ್ರು ಬಿಡೋದಂದ್ರೆ ಹೆಂಗ್ ಹೇಳ್ರಪ್ಪ? ನೀವು
ಕಡಿತಪ್ಪ.
ನೋಡಿ ನೋಡಿ ನೋಡಿ.
ಯಾವ ಕೊಟ್ಟಿರೋದು? ಯಾವ ಕೊಟ್ಟಿರೋದು? ಎಲ್ಲಿದ್ಯಾ? ಎಲ್ಲಿದ್ಯಾ? ರಾಜಕಾಲ ಮೇಲೆ ಯಾವನ ಕೊಟ್ಟ?
ವಿಶ್ವಾಸ ಮಾಡಿಲ್ಲ.
ರಾಜಕಾಲ ಮೇಲೆ ಯಾವನ್ ಕೊಟ್ಟ? 17 ರಾಜಕಾಲ ಮೇಲೆ ಕೊಟ್ಟನೆ ಯಾರು? ರಾಜಕಾಲ ಮೇಲೆ ಯಾರು ಕೊಟ್ಟಾನ? ರಾಜಕಾಲ ಮೇಲೆ ಯಾವನ ಕೊಟ್ಟನು? ರಾಜಕಾಲ ಮೇಲೆ ಕೊಟ್ಟನೆ ಯಾವನು?
ಏನಪ್ಪ, ನೀವು ಅಷ್ಟೇ ಅರ್ಥ ಮಾಡಿ ಬೇರೆ ಕಡೆ ಮಾಡ್ಕೊಳ್ಳಿ.
ಏನ್ ಒಬ್ಬನಿಗೆ ಕೋರ್ಟ್ಗೆ ಹೋಗೋದಿರೋದು?
ಸತ್ತ ಆಕ್ಸಿಡೆಂಟ್ ಸತ್ತು ಬಿಡೋಣ ನೀವು.
ಏ ಮುದ್ಯಾ, ಏ ಮುದ್ಯಾ, ಏ ಮುದ್ಯಾ.
ಮತ್ತೆ ಮನುಷ್ಯ ಆಗ್ತಲ್ಲ ನಿಮಗೆ.
ಏ
ಅಲ್ಲ, ನಿಮ್ಗೆ
ಏ
ಗೊತ್ತಿಲ್ಲ ನಿಮ್ಗೆ.
ವ್ಯಾಪಾರ ಏನ ನೋಡಪ್ಪ, ಒಳ್ಳೆ ಉಮೇಶ್, ಅವು ಯಾವ ಅವೆಲ್ಲ ಲೆಕ್ಕಾಚಾರ ಮಾಡ್ಕೊಂಡು ತಕೋಬೇಕು. ಏನೇನ್ ದಾಖಲೆ ತಗೊಂಬ. ಈ ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ ಯಾರು? ಯಾರಪ್ಪ ಕೊಟ್ಟಾರ ರಾಜಕಾಲುವೆ ಮೇಲೆ? ಯಾರು ಕೊಟ್ಟಾರ ಕೊಡಿ. ಆಯ್ತು, ಅಲ್ಲೇವರೆಗೆ ಇರ್ಲಿ. ರಾಜಕಾಲುವೆ ಮೇಲೆ ಕಟ್ಟಕ್ಕೆ ಯಾರು ಕೊಟ್ಟಾರ? ಅಲ್ಲೇವರೆಗೆ ಬಾಳ ತೆಗಿಯಂಗಿಲ್ಲ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ದೇವೇಂದ್ರಪ್ಪನವರು ಯಾವ ರೀತಿ ಮಾತನಾಡಿದ್ದಾರೆ ಅಂತೇಳಿ. ಅಂಗಡಿಗೆ ಬೆಂಕಿ ಹಚ್ಚುತ್ತೀನಿ ನಾನು ಅಂತ, ಲೇ ಮುದಿಯ ಏನ್ಲೇ ನಿಂದು ಅಂತೇಳಿ ಆವಾಜ್ ಹಾಕಿದ್ದಾರೆ. ಈ ಘಟನೆಯ ವಿವರಣೆ ಕೊಡೋದಾದರೆ, ಜಗಳೂರು ಪಟ್ಟಣದಲ್ಲಿ ಮಲ್ಪೆ ಮಂಗಳೂರು ರಾಜ್ಯ ಹೆದ್ದಾರಿ ಹಾದೋಗಿದೆ. ಮಲ್ಪೆ ಜಗಳೂರು ಪಟ್ಟಣದ ಒಳಗಡೆ ಹಾದೋಗುತ್ತೆ. ಆ ರಸ್ತೆ ಅಗಲೀಕರಣ ಆಗಬೇಕು ಅಂತ 69 ಅಡಿ ರಸ್ತೆ ಅಗಲೀಕರಣ ಆಗಬೇಕು. ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ 4-5 ತಿಂಗಳಿಂದ ಕಾಮಗಾರಿ ಕೂಡ ನಡೀತಾ ಇದೆ. ಈ ಅಂಗಡಿ ಮಾಲೀಕ ಏನಿದ್ದಾನೆ, ಈ ಅಂಗಡಿ ಮಾಲೀಕ ಕೋರ್ಟ್ ಮೊರೆ ಹೋಗಿದ್ದಾರೆ. ನಾವು ಅನೇಕ ವರ್ಷಗಳಿಂದ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ, ಇದು ನಮ್ಮ ಜಾಗ, ತೆರವು ಮಾಡಬಾರ್ದು, ತಡೆಯಾಜ್ಞೆ ಕೊಡಿ, ತೆರವಿಗೆ ತಡೆಯಾಜ್ಞೆ ಕೊಡಿ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಹಾಗಾಗಿ ಅಧಿಕಾರಿಗಳಿಗೆ ಆ ಕೋರ್ಟ್ ಮೊರೆ ಹೋಗಿರೋದ್ರಿಂದ ಅದನ್ನು ತೆರವುಗೊಳಿಸಲಿಕ್ಕೆ ಕಷ್ಟ ಆಗ್ತಾ ಇದೆ. ಇವತ್ತು ಬೆಳಗ್ಗೆ ನಗರ ಪ್ರದರ್ಶನಕ್ಕೆ ಬಂದಂತಹ ಶಾಸಕ ಬಿ ದೇವೇಂದ್ರಪ್ಪನವರು ಏಕಾಏಕಿ ಅಂಗಡಿಗೆ ಹೋಗಿ ಎಲ್ಲ ಆವಾಜನ್ನು ಹಾಕಿದ್ದಾರೆ. ಲೇ ಮುದಿಯ ಏನ್ಲೇ ನಿಂದು ಅಂತೇಳಿ. ಆ ವಯಸ್ಸಿಗೆ ಬೆಲೆ ಕೊಡದೆ ಒಬ್ಬ ಶಾಸಕರಾಗಿ ಈ ರೀತಿಯಾಗಿ ವರ್ತನೆಯನ್ನು ಮಾಡಿದ್ದಾರೆ ಅಂತೇಳಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜಗಳೂರು ಜನ ಒಬ್ಬ ಶಾಸಕರಾಗಿ ಬೆಂಕಿ ಹಚ್ಚುತ್ತೀನಿ ಅಂದರೆ ಬೇರೆ ಕಾರ್ಯಕರ್ತರು, ಬೇರೆ ಜನ ಯಾವ ರೀತಿ ಮಾತನಾಡಬೇಡ ಅಂತ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕರಾಗಿ ಯಾವ ರೀತಿ ಮಾತನಾಡಬೇಕು, ಕಾನೂನು ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ, ಕಾನೂನಲ್ಲಿ ಎಲ್ಲರೂ ಕೂಡ ಅವಕಾಶ ಇದೆ. ಹೋಗಿ ತಮ್ಮ ತೆರವುಗೊಳಿಸುವಂಥ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಿಗೆ ತಡೆಯಾಜ್ಞೆ ತರುವಂಥದ್ದು, ಮಧ್ಯಂತರ ತಡೆಯಾಜ್ಞೆ ಅಂತ ತರುವಂಥದ್ದು ಎಲ್ಲವೂ ಕೂಡ ಕಾನೂನು ವ್ಯವಸ್ಥೆಯಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ ಅದು. ಆ ಪ್ರಕ್ರಿಯೆಗೆ ಸಹಜವಾಗಿ ಅಂಗಡಿ ಮಾಲೀಕ ಹೋಗಿದ್ದಾನೆ, ಅದೇನು ತಪ್ಪಂತಲ್ಲ. ಅದು ಅವರ ನಾಳೆ ನ್ಯಾಯಾಲಯ ಹೇಳುತ್ತೆ, ಅದು ತಡೆಯಾಜ್ಞೆ ಕೊಡಬೇಕೋ ಬೇಡವೋ, ಅದನ್ನು ತೆರವು ಮಾಡಬೇಕೋ ಬೇಡವೋ, ನಿಜಕ್ಕೂ ಅದು ಒತ್ತುವರಿ ಆಗಿದೆಯಾ ಅಥವಾ ಒತ್ತುವರಿ ಆಗಿಲ್ವೋ ಅದನ್ನು ನ್ಯಾಯಾಲಯ ಹೇಳುತ್ತೆ ಏನಾಗಿದೆ ಅಂತೇಳಿ. ಏಕಾಏಕಿ ಶಾಸಕರಲ್ಲಿ ಅಂಗಡಿಗೆ ಹೋಗ್ಬಿಟ್ಟು ಆವಾಜ್ ಹಾಕಿ ಒಬ್ಬ ರೌಡಿ ರೀತಿ ವರ್ತನೆ ಮಾಡ್ತಾರೆ ಅಂತೇಳಿ ಜಗಳೂರಿನ ಜನ ಮಾತನಾಡ್ತಾ ಇದ್ದಾರೆ. ಶಾಸಕ ಬಿ ದೇವೇಂದ್ರಪ್ಪನವರಿಗೆ ಜಗಳೂರಿನ ಬೇರೆ ಯಾರ ಮೇಲೂ ಕೂಡ, ಈ ಅಧಿಕಾರಿಗಳ ಮೇಲಾಗಲಿ ಅಥವಾ ಈ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳ ಮೇಲಾಗಲಿ ಕ್ರಮ ಕೈಗೊಳ್ಳುವ ಒಂದು ತಾಕತ್ತಿಲ್ಲ ಅಂತ ಜನ ಮಾತನಾಡ್ತಿದ್ದಾರೆ ಅಲ್ಲಿ.
ಕೇವಲ ಯಾವುದೋ ಒಬ್ಬ ಅಂಗಡಿ ಮಾಲೀಕನಿಗೆ ಹೋಗಿ ಆವಾಜ್ ಹಾಕಿ ತೆರವುಗೊಳಿಸ್ತೀರಂತಾದರೆ ಜಗಳೂರಿನಲ್ಲಿ ನೂರಾರು ವಿಂಡ್ ಫ್ಯಾನ್ ಕಂಪನಿಗಳು ಅಕ್ರಮವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಿದ್ದಾವೆ, ಅನುಮತಿಯನ್ನು ತೆಗೆದುಕೊಂಡಿಲ್ಲ. ಎಷ್ಟೋ ರೈತರ ಜಮೀನುಗಳಲ್ಲಿ ವಿಂಡ್ ಫ್ಯಾನ್ಗಳನ್ನು ಹಾಕಿ ಅವ್ರಿಗೆ ಹಣವನ್ನು ಕೊಡ್ತಾ ಇಲ್ಲ, ಮೋಸವನ್ನು ಮಾಡ್ತಿದ್ದಾರೆ, ವಂಚನೆಯನ್ನು ಮಾಡ್ತಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ವಿಂಡ್ ಫ್ಯಾನ್ಗಳ ಅಕ್ರಮ ಹಾವಳಿಯಾಗಿದೆ ಅಲ್ಲಿ. ಇಷ್ಟಿದ್ರೂ ಕೂಡ ದೇವೇಂದ್ರಪ್ಪನವರು ಯಾರನ್ನು ಕೂಡ ಪ್ರಶ್ನೆ ಮಾಡುವಂಥ ತಾಕತ್ತು ದೇವೇಂದ್ರಪ್ಪನವ್ರಿಗಿಲ್ಲ. ಕೇವಲ ಸಿಟಿ ಒಳಗಡೆ ಏನು ರಸ್ತೆ ಅಗಲೀಕರಣ ಮಾಡ್ತಾರೆ, ಅಗಲೀಕರಣ ವಿಚಾರವಾಗಿ ಎಲ್ಲರನ್ನೂ ಆವಾಜ್ ಹಾಕುವಂಥದ್ದು. ಅಫ್ಕೋರ್ಸ್ ಅಗಲೀಕರಣ ಆಗಬೇಕು ಅಂತಂಥದ್ದು ಜಗಳೂರು ತಾಲೂಕಿನ ಜನರ ಆಗ್ರಹ, ಅದು ಅಗಲೀಕರಣ ಆಗಬೇಕು. ಕಾನೂನು ವ್ಯವಸ್ಥೆಯಲ್ಲಿ ಅವರಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ನಾಳೆ ಒಂದು ವೇಳೆ ನ್ಯಾಯಾಲಯ ಕೂಡ ತಡೆಯಾಜ್ಞೆಯನ್ನು ಕೊಟ್ಟರೆ ನೀವೇನು ಮಾಡ್ಲಿಕ್ಕೆ ಬರಲ್ಲ. ನ್ಯಾಯಾಲಯ ಇಲ್ಲ, ಇದು ಒತ್ತುವರಿಯಾಗಿದೆ, ನೀವು ತೆರವುಗೊಳಿಸಿ ರಸ್ತೆಯನ್ನು ಮಾಡಿ ಅಂತ ಆರ್ಡರ್ ಕೊಟ್ಟರು ಅಂದರೆ ನೀವು ಮಾಡಲೇಬೇಕಾಗತ್ತೆ. ಇದು ಕೇವಲ ಜಗಳೂರು ಪಟ್ಟಣದಲ್ಲ, ರಾಜ್ಯದ ಎಲ್ಲ ಕಡೆಯಲ್ಲಾಗುವಂತಹ ಸರ್ವೇ ಸಾಮಾನ್ಯ ಸಮಸ್ಯೆ ಇದು. Davanagere ಯಲ್ಲಿ ರಸ್ತೆ ಅಗಲೀಕರಣ ಆಗುವಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜನ ಕೋರ್ಟ್ ಮೆಟ್ಲೇರಿದ್ದರು, ತಡೆಯಾಜ್ಞೆಯನ್ನು ತಂದಿದ್ದರು. ಈಗಲೂ ಕೂಡ ಕೆಲವು ಬಿಲ್ಡಿಂಗ್ಗಳನ್ನು ಅರ್ಧಕ್ಕೆ ಡೆಮಾಲಿಷ್ ಮಾಡಿ ಉಳಿದ ಅರ್ಧವನ್ನು ಹಾಗೆ ಬಿಟ್ಟಿದ್ದಾರೆ. ರೀಸನ್ ಏನು ಅಂತಂದರೆ ಕೋರ್ಟು ತಡೆಯಾಜ್ಞೆಯನ್ನು ಕೊಟ್ಟಿತ್ತು ಅಂತೇಳಿ. ನಂತರ ನ್ಯಾಯಾಲಯ ಅದನ್ನು ತನಿಖೆಯನ್ನು ಮಾಡುತ್ತೆ, ಪರಿಶೀಲನೆ ಮಾಡುತ್ತೆ, ನಂತರ ಆರ್ಡ್ರನ್ನು ಕೊಡುತ್ತೆ. ಕೇವಲ ಆ ವಿಚಾರವಾಗಿ ಶಾಸಕರು ಹೋಗಿ ನಾನು ಅಂಗಡಿಗೆ ಬೆಂಕಿಯನ್ನು ಹಚ್ಚುತ್ತೀನಿ, ನಾನು ಎಲ್ಲೇ ಮುದಿ ಅಂತಂದರೆ ಇದು ಸರಿಯಾದ ವರ್ತನೆ ಅಲ್ಲ ಅಂತ ಶಾಸಕರು. ನೀವೇನು 18 ವರ್ಷದ ಯುವಕರಲ್ಲ, ಚಿರಯೌವನದ ಯುವಕರೇನಲ್ಲ ನೀವು, ಆಗಲೇ ಮಕ್ಕಳು ಮೊಮ್ಮಕ್ಕಳು ಬಂದಿದ್ದಾರೆ. ನೀವು ಕೂಡ ವೃದ್ಧಾಪ್ಯಕ್ಕೆ ಸಮೀಪದಲ್ಲಿದ್ದೀರಿ. ಈಗ ಕೈಕಾಲು ಗಟ್ಟಿದ್ದಾವೆ, ಚೆನ್ನಾಗಿ ಓಡಾಡ್ತಾ ಇದ್ದೀರಿ. ದೇವರು ಆರೋಗ್ಯವನ್ನು ಕೊಡಲಿ, ಆಯುಷನ್ನು ಕೊಡಲಿ. ಹಾಗಂತಂದೇಳಿ ನೀವು ಯಾರೋ ಹೋಗಿ ಒಬ್ಬ ವೃದ್ಧನ ಮೇಲೆ ಏನ್ಲೇ ಮುದಿಯ ಅಂತಂದೇಳಿ ಈ ರೀತಿಯಾದ ವರ್ತನೆ ಇದೆಯಲ್ಲ, ನಿಜಕ್ಕೂ ಇದು ಖಂಡನೀಯವಾದ ವರ್ತನೆ. ಇದು ಒಬ್ಬ ಶಾಸಕರಾಗಿ ಸೌಮ್ಯ ಸ್ವಭಾವದಿಂದ ವರ್ತನೆ ಮಾಡಬೇಕಾಗತ್ತೆ. ಜಗಳೂರಿನಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ ದೇವೇಂದ್ರಪ್ಪನವ್ರು ಹೆಂಗಪ್ಪ ಅಂತಂದರೆ ಗಂಟೆಗಟ್ಟಲೆ ಭಾಷಣ ಮಾಡ್ತಾರೆ, ನೀತಿ ಪಾಠ ಹೇಳ್ತಾರೆ ಎಲ್ರಿಗೂ ಅಂತ. ಇಡೀ ಜಗಳೂರಿಗೆ, ಇಡೀ ರಾಜ್ಯಕ್ಕೆ ನೀತಿ ಪಾಠ ಹೇಳುವಂಥ ಶಾಸಕರು ನೀತಿಯನ್ನು ಮರೆತರೆ ಹೇಗೆ ಅಂದರೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಮಗೊಬ್ಬರು ಸಾರ್ವಜನಿಕರು ವಿಡಿಯೋವನ್ನು ಹಾಕಿದ್ರು. ವಿಡಿಯೋನ ಹಾಕಿ, ಸರ್ ರಸ್ತೆ ಅಗಲೀಕರಣ ಮಾಡ್ತಿರೋದನ್ನು ಸರಿ, ಆದರೆ ಶಾಸಕರು ಈ ರೀತಿಯಾಗಿ ಹೋಗಿ ಗೂಂಡಾ ರೀತಿ ವರ್ತನೆ ಮಾಡೋದು ಸರಿನಾ? ಒಬ್ಬ ವೃದ್ಧ ಅಲ್ಲಿದ್ದಾನೆ, ಅವರಿಗೆ ಅವಕಾಶ ಇದೆ, ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ, ಅವ್ರು ಹೋಗಿದ್ದಾರೆ. ಆ ಕಾರಣಕ್ಕೆ ಏನ್ಲೇ ಮುದಿಯ ಅಂತೇಳಿ ಏಕವಚನದಲ್ಲಿ ಮಾತಾಡಿಸುವಂಥ ಅವಶ್ಯಕತೆ ಇತ್ತ ಅಂತೇಳಿ ಆ ಸಾರ್ವಜನಿಕರು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಹಜವಾಗಿ ಸಾರ್ವಜನಿಕರು ಶಾಸಕರನ್ನು ಕೇಳಲಿಕ್ಕಾಗಲ್ಲ, ಅಧಿಕಾರಿಗಳನ್ನ ಕೇಳಲಿಕ್ಕಾಗಲ್ಲ. ಹಾಗಾಗಿ ಮಾಧ್ಯಮಗಳಿಗೆ ಈ ಒಂದು ವಿಡಿಯೋನ ಕೊಡೋದಾಗಿರ್ಬೋದು ಅಥವಾ ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನು ತೋಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ ಸಾರ್ವಜನಿಕರು. ಸಾರ್ವಜನಿಕರ ಪ್ರತಿಬಿಂಬವಾಗಿ ಮಾಧ್ಯಮಗಳು ವಸ್ತುನಿಷ್ಠ ವರದಿಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಾವು ವಸ್ತುನಿಷ್ಠ ವರದಿಯನ್ನು ಮಾಡೋದ್ರಿಂದ ಈ ಒಂದು ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಶಾಸಕರು ಮಾತನಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಅವ್ರು ಕೇಳೋದು ಸರಿ, ಹೌದು, ನಾನು ರಸ್ತೆ ಅಗಲೀಕರಣ ಮಾಡ್ತಿದ್ದೀನಿ, ನಗರದ ಸೌಂದರ್ಯ ಹೆಚ್ಚಾಗುತ್ತೆ, ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ, ಇದೆಲ್ಲ ರೀತಿಯಾದ ಒಂದು ಕನ್ವೀನಿಯನ್ಸ್ ಏನಿದೆ ಆ ಕನ್ವೀನಿಯನ್ಸ್ ಮಾಡುವಂಥದ್ದು ಒಳ್ಳೆಯದದು, ಕನ್ವಿನ್ಸ್ ಮಾಡುವಂಥದ್ದು. ಆದರೆ ಹೋಗಿ ಅವಾಜ್ ಹಾಕಂಥದ್ದು, ನಾಳೆ ಬೆಳಗ್ಗೆ ಅಂಗಡಿ ಡೆಮಾಲಿಷ್ ಮಾಡಿಬಿಡ್ತೀನಿ ನಾನು, ಬೆಂಕಿ ಹಚ್ಚಿಬಿಡ್ತೀನಿ ನಾನು, ಏನೋ ಮಾಡಿಬಿಡ್ತೀನಿ ಅಂದರೆ ಅದು ಆಗೋದಿಲ್ಲ. ಕಾನೂನಿನಲ್ಲಿ ಎಲ್ಲರೂ ಕೂಡ ಅವರದೇ ಆದ ಹಕ್ಕಿದೆ. ಒಂದು ವೇಳೆ ಅವರು ಅಕ್ರಮವಾಗಿ ಅದನ್ನು ನಿರ್ಮಾಣ ಮಾಡಿಕೊಂಡಿದ್ರೆ ನ್ಯಾಯಾಲಯನೇ ಹೇಳುತ್ತೆ, ಹೌದು ಇದು ಅಕ್ರಮವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ, ಅದನ್ನು ತೆರವುಗೊಳಿಸಿ ಅಂತ. ಒಂದು ವೇಳೆ ಅದು ಸಕ್ರಮವಾಗಿದ್ದರೆ ನ್ಯಾಯಾಲಯ ಇಲ್ಲಪ್ಪ ಸಕ್ರಮವಾಗಿದೆ, ಅವ್ರಿಗೇನು ನೀವು ಕಾಂಪೋಸಿಷನನ್ನು ಕೊಡಬೇಕಾಗತ್ತೆ, ಪರಿಹಾರ ಹಣವನ್ನು ಕೊಟ್ಟು ಡೆಮಾಲಿಷ್ ಮಾಡಿ ಅಂತ ಹೇಳ್ತಾರೆ. ಇವತ್ತಿಗೂ ಸಾಕಷ್ಟು ಸಿಟಿಗಳಲ್ಲಿ ಪರಿಹಾರದ ಹಣವನ್ನು ಕೊಡೋಕ್ಕಾಗದಲ್ಲೇ ಡೆಮಾಲಿಷ್ ಮಾಡ್ತಾ ಇಲ್ಲ. ಡೆಮಾಲಿಷ್ ಮಾಡುವಂಥದ್ದು ಅದರಲ್ಲೇನು ಸಿಟಿಯಲ್ಲಿದೆ, ಎಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ಗಳು ಎಲ್ಲ ಕಡೆನೂ, not only Jagalur, enter the state ಎಲ್ಲ ಕಡೆನೂ ಕಮರ್ಷಿಯಲ್ ಬಿಲ್ಡಿಂಗ್ಗಳಿರುತ್ತೆ. ಆ ಕಮರ್ಷಿಯಲ್ ಬಿಲ್ಡಿಂಗ್ಗಳಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಮಾಫಿಯಾ ರೀತಿ ವರ್ಕ್ ಆಗುತ್ತೆ. ಯಾರೋ ಹೋಗೋದು, ಸರ್ ಇಲ್ಲ 1 ಲಕ್ಷ ಕೊಡ್ತೀನಿ ಡೆಮಾಲಿಷ್ ಮಾಡಿಬಿಡಿ, 2 ಲಕ್ಷ ಕೊಡ್ತೀನಿ ಡೆಮಾಲಿಷ್ ಮಾಡಿಬಿಡಿ, ಡೆಮಾಲಿಷನ್ನ ಕಾನ್ಸೆಪ್ಟೇ ತೆಗೆದುಬಿಡಿ ನೀವು, ರಸ್ತೆ ಅಗಲೀಕರಣನೇ ಬೇಡ. ಇದೇ ಕಾರಣಕ್ಕೆ ರಾಜ್ಯದ ನಾನಾ ಪಟ್ಟಣಗಳಲ್ಲಿ ಇವತ್ತು ಕೂಡ ಅಗಲೀಕರಣ ಆಗ್ತಾ ಇಲ್ಲ. ಇದೇ ಕಾರಣಕ್ಕೆ ಜಗಳೂರಲ್ಲೂ ಕೂಡ ಅಗಲೀಕರಣ ಆಗಿರಲಿಲ್ಲ. ದೇವ್ರ ದಯೆ ಈಗ ಅಗಲೀಕರಣ ಆಗ್ತಾ ಇದೆ, ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಆದರೆ ಈ ರೀತಿಯಾಗಿ ಹೋಗಿ ವರ್ತನೆಯನ್ನು ಮಾಡೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ದೇವೇಂದ್ರಪ್ಪನವರು ಈ ರೀತಿಯಾದ ವರ್ತನೆಯನ್ನು ಕಡಿಮೆ ಮಾಡ್ಕೊಳ್ಬೇಕು. ಕಡಿಮೆ ಮಾಡಿಕೊಂಡು ಕಾನೂನಿನಲ್ಲಿ ಯಾವುದೆಲ್ಲ ಅವಕಾಶಗಳಿದ್ದಾವೆ ಕಾನೂನಿನಲ್ಲಿ, ಆ ಅವಕಾಶಗಳನ್ನು ಬಳಸ್ಕೊಂಡು ತೆರವನ್ನು ಮಾಡಬೇಕು, ಜನರ ಹತ್ರ ಸೌಮ್ಯವಾಗಿ ವರ್ತನೆ ಮಾಡಬೇಕು ಅಂತೇಳಿ ಜನ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಎಸ್, ಇದು ದೇವೇಂದ್ರಪ್ಪನವರ ವರ್ತನೆಗೆ ಸಂಬಂಧಪಟ್ಟಂತಹ ಸ್ಟೋರಿ ಇದಾಗಿತ್ತು. ಮತ್ತೊಂದು ಸ್ಟೋರಿ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.